ನೋಡಿ, ಇದು ಅಮರ್ನಾಥ್ ಯಾತ್ರಾರ್ಥಿಗಳಿಗೆ ಇಲ್ಲಿನ ಭಕ್ತರು ಮಾಡಿರುವಂತಹ ಭಂಡಾರ. ಇದಕ್ಕೆ ಏನಂತಾರೆ, ಇದಕ್ಕೆ ದಾಸೋಹ ಅಂತೀವಿ ನಾವು. ಇಲ್ಲಿ ಇದಕ್ಕೆ ಏನಂತಾರೆ ಅಂದರೆ ಭಂಡಾರ. ಇದಕ್ಕೆ ಭಂಡಾರ, ಈ ಥರ ಭಂಡಾರಗಳು ಅಮರ್ನಾಥ್ ಯಾತ್ರೆಗೆ ಹೋಗುವಂಥ ಭಕ್ತ ಬರುವಂಥವ್ರಿಗೆ ಊಟಕ್ಕೆ ಆಗಿ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಎಲ್ರಿಗೂ ಬೆಳಗಿಂದ ರಾತ್ರಿವರೆಗೂ ಊಟದ ವ್ಯವಸ್ಥೆ ಮಾಡಿರ್ತಾರೆ. ಯಾರು ಎಷ್ಟು ಬೇಕಾದ್ರೂ ಏನು ಬೇಕಾದ್ರೂ ತಿನ್ಬೋದು. ಆದರೆ ಅದನ್ನು ಯಾವುದೂ ಸ್ವಲ್ಪನೂ ವೇಸ್ಟ್ ಮಾಡ್ದಂಗೆ ಪೂರ್ತಿ ತಿನ್ನಬೇಕು. ಇಲ್ಲಿ ಸ್ವಲ್ಪ ಬಿಟ್ಟರೆ ಅವರು ಇದು ಮಾಡ್ತಾರೆ, ಬೈತಾರೆ. ಯಾಕಂದರೆ ಪ್ರಸಾದ ಇರೋದ್ರಿಂದ. ಇದು ಒಂದು ಈ ಭಂಡಾರ ಬಂದು ಒಂದು ಫಿರೋಜ್ಪುರ್ ಪಂಜಾಬ್ ಅವ್ರದ್ದಿದು ಭಂಡಾರ. ಇಲ್ಲಿ ಈ ಥರ ಭಂಡಾರಗಳು ತುಂಬ ಇದೆ. ಇದು ಪಂಜಾಬ್ದು, ಆ ಕಡೆ ಹರಿಯಾಣ ಇದೆ, ಹರಿಯಾಣದ ಹಾಕಿದ್ದಾರೆ ನೋಡಿ. ಇದು ಈ ಥರ ಇವರು ಇಲ್ಲಿ ಏನಿದೆ 38 ದಿವಸ ಅಮರನಾಥ್ ಯಾತ್ರೆ ಇದು ಮಾಡ್ತಾರೆ. ಇಲ್ಲಿ ಎಲ್ಲ ಥರದ್ದು ನಿಮಗೆ ಫುಡ್ ಸಿಗುತ್ತೆ. ಯಾವುದನ್ನು ವೇಸ್ಟ್ ಮಾಡಬಾರ್ದು, ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ತಿನ್ನಬೇಕು. ಇದೊಂದು ಕಮಿಟಿಯವ್ರು ಮಾಡ್ತಾರೆ ಸರ್. ये कमिटी वाला बनाता है या ये सब आप पंजाब
ये पंजाब का, हाँ, कमेटी।
ये हर साल से कर रहा है सर?
हर साल, हर साल।
कितना साल से कर रहा है?
18 साल।
18 ಸಾಲ್. ನೋಡಿ, ಇವ್ರು ಹೇಳ್ತಿದ್ದಾರೆ 18 ವರ್ಷದಿಂದ ಇದ್ರ ಭಂಡಾರದವರು ಇದು ಮಾಡ್ತಿದ್ದಾರೆ ಇವರು. ಇದೇನಂದರೆ ಇದು ನಾವೀಗ ಉಳ್ಕೊಂಡಿರೋದು ಇಲ್ಲಿ ಬಂದು ಪಹಲ್ಗಾಮ್ ಹತ್ರ ನಾವು ಉಳ್ಕೊಂಡಿರೋದು. ಇದು ಒಂದು ರಾಂಬಾಲ್ ಅನ್ನೋ ಡಿಸ್ಟಿಕಲ್ಲಿ ಇದೆ. ಇಲ್ಲಿ ಏನಂದರೆ ಇಲ್ಲಿ ಮನೆ ಸೆಕ್ಯೂರಿಟಿ ಪ್ರಾಬ್ಲಮ್ಗೋಸ್ಕರ ಇಲ್ಲೇನು ಮಾಡಿದ್ದಾರೆ ಅಂದರೆ ಮಿಲಿಟ್ರಿಯವರು ಇಲ್ಲಿ ಎಲ್ಲರನ್ನೂ ಸ್ಟೇ ಮಾಡಿಸ್ಬಿಟ್ಟು ಒಟ್ಟಿಗೆ ಒಂದು ಗಾಡಿಗಳ್ನ ಎಲ್ಲ ಸೆಕ್ಯೂರಿಟಿನಲ್ಲಿ ಕರ್ಕೊಂಡು ಹೋಗ್ತಾರೆ ಇಲ್ಲಿ. ಅದಕ್ಕೋಸ್ಕರ ಅವರೆಲ್ಲರೂ ಯಾವಾಗ ಬೇಕಾದ್ರೂ ಅವ್ರು ಬರೋದಿಲ್ಲ, ಅವರೆಲ್ಲ ಉಳ್ಕೊಳೋದಕ್ಕೆ ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ನೋಡಿ, ಈ ಥರ ಎಲ್ಲ ಒಂದು ಡಾರ್ಮೆಟ್ರಿ ಮಾಡಿ ಎಲ್ಲ ಬಂಕರ್ಗಳು ಮಾಡಿದ್ದಾರೆ. ಒಂದೊಂದು ಬಂಕರಲ್ಲಿ ಒಂದೊಂದು ಕಡೆ ಆರಾರು ಇರುತ್ತೆ. ಅವ್ರು ಎಷ್ಟೆಷ್ಟು ಜನ ಇರ್ತಾರೆ ಅಷ್ಟೆಷ್ಟು ಜನಕ್ಕೆ ಅಲರ್ಟ್ ಮಾಡಿಕೊಡ್ತಾರೆ. ಆ ಥರ ಇದು ತುಂಬಾ ಬಂಕರ್ಗಳಿದೆ ನೋಡಿ. ಈ ಥರ ನಿಮಗೆ ಏನು ಬೇಕೋ ಎಲ್ಲ ಥರದ್ದು ಫುಡ್ ಸಿಗುತ್ತೆ ನೋಡಿ. ಈ ಥರ ಯಾವಾಗ ಏನು ಬೇಕಾದ್ರೂ ಬಂದರೂ ಕೇಳಿದ್ರು ಕೊಡ್ತಾರೆ ನೋಡಿ. ಇವರೆಲ್ಲ ಸಮಾಜದ ಒಂದು ಸೇವಕರ್ತರು ಇವರು. ನೋಡಿ, ಇದು ಈ ಥರ ಫುಡ್ ಇದೆ, ಪ್ರತಿಯೊಂದು ಫುಡ್ಡು ಇರುತ್ತೆ. ನೋಡಿ ಇದು ಇವರು ಎಲ್ಲರೂ ಅಮರ್ನಾಥ್. ನೋಡಿ ಇದು ಶ್ರೀ ನೀಲ್ ಕಂಠ ಮಹಾದೇವ್ ಸೇವಾ ಸಮಿತಿ ಭಂಡಾರ, ಫಿರೋಜ್ಪುರ್ ವಾಲಾಕ, ಪಂಜಾಬ್. ಇದು ಅವ್ರದ್ದಿದು. ನೋಡಿ ಇದು, ನೋಡಿ ಇಲ್ಲಿ ಈ ಥರ ಒಂದು ತುಂಬಾ ಇದು ಒಂದು ಅವರು ಎಲ್ರಿಗೂ ಇದೊಂದು ಸೇವೆ ಮಾಡೋ ಭಾಗ್ಯ ಅಂದ್ಕೊಂಡು ಇಲ್ಲಿ ಏನು ಅಮರನಾಥ್ ಯಾತ್ರೆಗೆ ಬರ್ತಾರೆ ಅವರಿಗೆಲ್ಲ, ಪ್ರವಾಸಿಗರಿಗೆ ಇವರು ಒಂದು ಉಚಿತವಾಗಿ ಒಂದು ಮಹಾ ಒಂದು ಸೇವೆ ಮಾಡ್ತಾಯಿದ್ದಾರೆ. ನೋಡಿ, ಇಲ್ಲಿ ಒಂದು ಈಶ್ವರಂದು ಒಂದು ವಿಗ್ರಹ ಇಟ್ಟು ಈ ಥರ ಇಲ್ಲಿ ಇದ್ ಮಾಡಿದ್ದಾರೆ. ನೋಡಿ, ಇಲ್ಲಿ ಸೆಕ್ಯೂರಿಟಿಗೋಸ್ಕರ CCTV ಹಾಕಿದ್ದಾರೆ. ಇಲ್ಲಿ ಕೆಲವರಿಗೆ ಕೈಲಾಗ್ಲಿಲ್ಲ ಕುತ್ಕೊಂಡು ತಿನ್ನೋದಕ್ಕೆ ಅಂತ ಇದು ಮಾಡಿದ್ದಾರೆ. ಇದು ಇದು ಎಲ್ಲ ಥರದ್ದು ನೋಡಿ, ಇದು ಎಲ್ಲ ಥರದ್ದು ಊಟದ ವ್ಯವಸ್ಥೆ ಮಾಡುವಂಥದ್ದು ದೊಡ್ಡದು ಭಂಡಾರ ಇದು ಮಾಡಿದ್ದಾರೆ. ಅಲ್ಲಿ ತುಂಬ ಜನ ಕೆಲಸ ಮಾಡ್ತಾಯಿದ್ದಾರೆ. ಇದು ಸರ್, ಇದು कितना आदमी काम करता है इधर?
इधर एक शिफ्ट में 40 आदमी एक।
शिफ्ट वाइज? शिफ्ट वाइज का काम करता है?
शिफ्ट वाइज, तीन शिफ्टें हैं।
ये पूरा यात्रा होने तक पूरा?
हाँ, पूरा यात्रा होने।
यात्रा शुरू होते होने तक करता है।
हाँ, खत्म होने तक।
ये सभी काम करता ना, वो पगार लेता है ऐसे फ्री में?
पगार लेता।
पगार लेता है।
हाँ।
फिर ये सभी पगार दे के ये सभी करता ना, ये सब कौन सा कौन करता है?
ये फिरोजपुर सिटी वाले लोग मिलके हम लोग कलेक्शन करते हैं।
समाज वाले। हाँ, कलेक्शन करके।
यहाँ सामान पहुंचाते हैं हमारा।
ओके।
हलवाई हायर करते हैं, लेबर हायर करते हैं, ये स्ट्रक्चर खुद बनाते हैं।
ಓಕೆ.
उसके बाद भोले की कृपा, जैसे ऑर्डर देता है वैसे चलते जाते हैं।
ನೋಡಿ, ಇವರು ಹೇಳ್ತಿದ್ದಾರೆ, ಇವರು ಫಿರೋಜ್ಪುರ್ ಫಿರೋಜ್ಪುರ್ ಪಂಜಾಬ್ನಲ್ಲಿ ಒಂದು ಸಮಾಜದವರು ಒಂದು ವ್ಯಕ್ತಿ, ಇವರು ಮುಖ್ಯಸ್ಥರು.
फिरोजपुर।
ಇವರು ಒಂದು ಕಮಿಟಿ ಮಾಡಿಕೊಂಡು ಅಲ್ಲಿ ಫಿರೋಜ್ಪುರ್ ನಗರದಲ್ಲಿ ಎಲ್ಲರ ಹತ್ರನೂ ಈ ಅಂದರೆ ಯಾರಿಗೂ ಬಲವಂತವಾಗಿಲ್ಲ, ಅವರಾಗ ಅವರೇ ಉದಾರವಾಗಿ ಯಾರು ದಾನ ಕೊಡ್ತಾರೆ ಅವ್ರ ಹತ್ರ ಒಂದು ದುಡ್ಡು ಕಲೆಕ್ಷನ್ ಮಾಡಿ, ನೋಡಿ, ಈ ಥರ ಎಲ್ಲ ಪೆಂಡಲೆಲ್ಲ ಹಾಕಿ ಇಲ್ಲಿ ಒಂದು ಏನು ಬರ್ತಾರೆ, ಅಮರನಾಥ್ ಯಾತ್ರೆಗೆ ಬರ್ತಾರೆ ಭಕ್ತಾದಿಗಳು, ಅವ್ರೇನಂತಾರೆ, ಇಲ್ಲಿ ಬರುವಂಥ ಭಕ್ತಾದಿಗಳನ್ನ ಈಶ್ವರನ ರೂಪದಲ್ಲಿ ನಾವು ಅವ್ರ ಸೇವೆ ಮಾಡ್ತೀವಿ. ಬರುವಂಥ ಭಕ್ತಾದಿಗಳು ಈಶ್ವರನ, ನಾವು ಈಶ್ವರನಿಗೆ ಏನು ಮಾಡ್ತೀವಿ ಅದು ಸೇವೆ ಇಲ್ಲಿ ಭಕ್ತಾದಿಗಳು ಮಾಡೋ ಒಂದು ಉದ್ದೇಶಕ್ಕೆ ಇಲ್ಲಿ ಮೂರು ಶಿಫ್ಟಲ್ಲಿ ಕೆಲಸ ಮಾಡ್ತಾರೆ. ಕಿಂತ 40 ಆದ್ಮಿ करತಾರೆ.
हाँ, 40।
40 ಜನ ಇಲ್ಲಿ ಕೆಲಸ ಮಾಡ್ತಾರೆ. ಅವ್ರಿಗೆಲ್ಲ ಇವರು ಉಚಿತವಾಗಿ ಏನಿಲ್ಲ, ಅವ್ರಿಗೆಲ್ಲ ಸಂಬಳ ಕೊಡ್ತಾರೆ. ಇವರೊಂದು ದುಡ್ಡು ಫಂಡ್ ಕಲೆಕ್ಷನ್ ಮಾಡಿ ಇದು सब ये कितना दिन साल से करता है?
पूरा साल ही चलता रहता है।
नहीं साहब, ये शुरू कर दिया ना?
हाँ।
कितना साल पहले?
ये 18वां हमारा, 18।
ಇದು 18ನೇ ವರ್ಷದ ಭಂಡಾರ. 18ನೇ ವರ್ಷದ ಭಂಡಾರ, 18 ವರ್ಷದಿಂದ ಮಾಡ್ಕೊಂಡು ಬಂದಿದ್ದಾರೆ. ಭಗವಂತ ಅಮರನಾಥ್ ಮಹಾದೇವ್ ಇವರಿಗೆ ತುಂಬ ಶಕ್ತಿ ಕೊಟ್ಟಿದ್ದಾನೆ, ಮಾಡೋವಂಥ ಮನೋಭಾವ ಕೊಟ್ಟಿದ್ದಾನೆ. ಇವರು ಈ ಬರುವಂಥ ಯಾತ್ರಾರ್ಥಿಗಳು, ಬರುವಂಥ ಭಕ್ತರು ಏನು ಬರ್ತಾರೆ, ಅವ್ರ ರೂಪದಲ್ಲಿ ಅವರು ಭಗವಂತನ ನೋಡ್ತಾ ಇದ್ದಾರೆ. ಶಿವ ಅಮರ್ ಈಶ್ವರನ ಭಕ್ತಾದಿಗಳ ರೂಪದಲ್ಲಿ ಇವರು ಅವ್ರ ಸೇವೆ ಮಾಡಿ ಅವ್ರಿಗೆ ಯಾರಿಗೂ ಏನು ತೊಂದರೆ ಆಗಬಾರ್ದು ಊಟದ, ಯಾಕಂದರೆ ಎಲ್ಲ ನಮ್ಮ ದೇಶದ ಎಲ್ಲ ಕಡೆ ರಾಜ್ಯಗಳಿಂದ ಬರ್ತಾರೆ, ಅವ್ರಿಗೆ ಊಟದ ವ್ಯವಸ್ಥೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಇದು ಪೂರ ಸುಬಹ ಮಾರ್ನಿಂಗ್ ಸೆ ಈವ್ನಿಂಗ್ ಪೂರ.
सुबह 5 बजे से 24 hour, 24 hour.
20 ನೋಡಿ, ಇದು ಸೇವೆ 24 ಗಂಟೆನೂ ನಿಲ್ಲೋದಿಲ್ಲ. ಯಾರು ಯಾವಾಗ ಬೇಕಾದ್ರೂ ಬಂದು ಇದನ್ನು ಇಲ್ಲಿ ಪ್ರಸಾದ ತೊಗೊಂಡು ಹೋಗ್ಬೋದು. ಆದರೆ ಪ್ರಸಾದ ಯಾರು ಎಷ್ಟು ಬೇಕಾದ್ರೂ ಅಷ್ಟೇ, ಅವರು ಎಷ್ಟು ಬೇಕಾದ್ರೂ ಕೊಡ್ತಾರೆ. ಯಾವುದು ಎಕ್ಸ್ಟ್ರಾ ಹಾಕ್ಸ್ಕೊಂಡು ವೇಸ್ಟ್ ಮಾಡಬಾರ್ದು, ಎಷ್ಟು ಬೇಕೋ ಅಷ್ಟು ತಿನ್ಬಿಡಿ. ಯಾಕಂದರೆ ಅವ್ರಿಗೆ ಉದ್ದೇಶ ಏನಂದರೆ ಎಲ್ರಿಗೂ ಸಿಗಬೇಕು ಪ್ರಸಾದ. ಏನಂದರೆ ಊಟಕ್ಕೆ ಯಾರು ಇಲ್ಲಿ ಬಂದವರು ಯಾತ್ರಾರ್ಥಿಗಳಿಗೆ ತೊಂದರೆ ಆಗಬಾರ್ದು. ಊಟಕ್ಕೆ ಅಮರ್ನಾಥ ಪ್ರವಾಸಕ್ಕೆ ಬಂದವರಿಗೆ, ದರ್ಶನಕ್ಕೆ ಬಂದವರಿಗೆ ಯಾರಿಗೂ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಅವರು ಇಲ್ಲಿ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಅದಕ್ಕೋಸ್ಕರ ಎಷ್ಟು ಬೇಕೋ ಅಷ್ಟು ಹಾಕ್ಸ್ಕೊಂಡು ಇದು ಮಾಡಿ, ಯಾವುದು ಹಾಕ್ಸ್ಕೊಂಡು ಅರ್ಧ ತಿನ್ಬಿಟ್ಟು ಅರ್ಧ ವೇಸ್ಟ್ ಮಾಡೋದು ಆ ಥರ ಎಲ್ಲ ಮಾಡಬಾರ್ದು ಅಂತ ಅವ್ರು ಎಲ್ರಿಗೂ ಇಲ್ಲೇನು ಊಟ ಮಾಡ್ತಾರೆ ಅವ್ರಿಗೆ ಅವ್ರು ಸೂಚನೆ ಕೊಡ್ತಾರೆ. ಹಾಗಾಗಿ ಇಲ್ಲಿ ಎಲ್ಲ ಥರದ್ದು ಊಟನೂ ಸಿಗುತ್ತೆ. ದಕ್ಷಿಣ ಭಾರತ, ಉತ್ತರ ಭಾರತ, ಎಲ್ಲ ಸ್ಟೈಲು ನೋಡಿ. ನಿಮಗೆ ಇಲ್ಲಿ ದೋಸೆ ಇದೆ, ದೋಸೆ ಕ್ಯಾಂಪು ಮಾಡಿದ್ದಾರೆ, ಪ್ರತಿಯೊಂದು ಇದೆ.
हाँ हाँ।
ನೋಡಿ, ಇದು ಇವರ ಒಂದು ಅಡುಗೆ ಮನೆ ನೋಟ ಇದು. ನೋಡಿ, ಇವರು ಒಂದು ತಿಂಗಳಿಗೆ ಏನು ಬೇಕಾಗುತ್ತೆ ಅದನ್ನೆಲ್ಲ ದಾಸ್ತಾನು ಮಾಡಿದ್ದಾರೆ. ಇದು ನೋಡಿ, ಶೆಡ್ ಎಲ್ಲ ಮಾಡಿದ್ದಾರೆ. ಮಳೆ ಬಂದರೂ ಏನೂ ತೊಂದರೆ ಆಗ್ದಂಗೆ. ನೋಡಿ, ಈ ಥರ ತುಂಬ ಜನ ಇಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ನೋಡಿ, ಇಲ್ಲಿ ಪ್ರತಿಯೊಬ್ಬರು ನೋಡಿ, ಇಲ್ಲಿ ಎಲ್ಲ ದೊಡ್ಡ ದೊಡ್ಡದೆಲ್ಲ ಇಟ್ಟಿದ್ದಾರೆ ಪಾತ್ರೆ ಎಲ್ಲ. ಜೈ. ಆಪ್ಕಾ ನಾಮ್? ಧರ್ಮೀರ್ ಸಿಂಗ್. ಕೌನ್ ಸಾ ಪಂಜಾಬ್?
पंजाब से।
ಹಾಂ, ನೋಡಿ, ಇವರು ಪಂಜಾಬ್ನವರು. ಆಪ್ ಕಿತ್ನಾ ದಿನ ಸೆ ರಸೋಯಿ ಕಾ ಕಾಮ್ ಕರ್ತಾ ಹೈ? ಕಿತ್ನಾ ಸಾಲ್ ಸೆ?
20 साल।
ನೋಡಿ, ಇವರು 20 ವರ್ಷದಿಂದ ಅಡುಗೆ ಬಾಣಸಿಗರು ಇವರು. ಇವರು ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ಇವರು ಎಲ್ಲ ಒಂದು ಪ್ರಸಾದ ತಯಾರು ಮಾಡೋದು, ಸ್ವೀಟ್ ಬನಾನೆ ವಾಲ. ಇವರು ಸಿಹಿ ಸಿಹಿ ತಿಂಡಿಗಳು ಮಾಡೋವಂಥ ಒಂದು ಭಟ್ರು ಇವರು. ಇದೇ ಥರ ತುಂಬ ಜನ ಭಟ್ರು ಇದ್ದಾರೆ. ನೋಡಿ, ಇಲ್ಲಿ ಇದ್ದಾರೆ.
हाँ जी, बोले जय शंकर की।
ಜೈ ಶಂಕರ್ ಜಿ. ಆಪ್ಕಾ ನಾಮ್?
जय भोला जी।
ಆಪ್ಕಾ ಶುಭ ನಾಮ್?
हमारा शुभ नाम चन्ना जी and Firozpur city.
ಚಲ್ Firozpur city Firozpur city.
City border road.
ಅವರು ಇವರು आप इधर आपका काम इधर क्या कर?
हमारा कुकिंग का काम है, खाने का।
ಹಾಂ,
भोले की सेवा में आए हुए हैं जी।
ನೋಡಿ, ಇವರು ಅಮರ್ನಾಥ್ ಒಂದು ಬಾಬಾ ಅಮರ್ನಾಥನ ಸೇವೆಗೆ ಏನು ಭಕ್ತಾದಿಗಳು ಬರ್ತಾರೆ, ಅವ್ರ ಸೇವೆ ಮಾಡೋದಕ್ಕೆ ಇವರು ವಾಲಂಟಿಯರ್ ಆಗಿ ಬಂದು ಕೆಲಸ ಮಾಡ್ತಿದ್ದಾರೆ.
बाबा अमरनाथ बर्फानी।
ಅವರು ಮನೆ, ಅವ್ರ ಫ್ಯಾಮಿಲಿ ಎಲ್ಲ ಬಿಟ್ಬಿಟ್ಟು ಇಲ್ಲಿ ಬಂದು ಇಲ್ಲೇ ಉಳ್ಕೊಂಡು ರಾತ್ರಿ ಆಗಲು ಇಲ್ಲೇ ಇರ್ತಾರೆ.
जी जी
ಈ ಒಂದು 40 ದಿವಸ ಏನು ಅಮರ್ನಾಥ್ ಯಾತ್ರೆ ನಡೆಯುತ್ತೆ, ಅದರೊಳಗೆ ಪೂರ್ತಿ ಇಲ್ಲಿ ಮುಗಿಯೋವರೆಗೂ ಇಲ್ಲೇ ಉಳ್ಕೊಂಡು ಬರುವಂಥ ಭಕ್ತಾದಿಗಳಿಗೆ ಸೇವೆ ಮಾಡಿಬಿಟ್ಟು ಅವರು ಒಂದು ಆ ಭಕ್ತಾದಿಗಳ ರೂಪದಲ್ಲಿ ಭಗವಂತನ ಅವರ ಒಂದು ಭಗವಂತನ ರೂಪ ನೋಡಿಕೊಂಡು ಭಗವಂತನ ಸೇವೆ ಮಾಡ್ದು ಅಂತ ಅಂದ್ಬಿಟ್ಟು ಒಂದು ಕೃತಾರ್ಥ.
जी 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 भोले की सेवा करनी भोले की।
ಭಕ್ತಾದಿಗಳ ಸೇವೆನೇ ಭಗವಂತನ ಸೇವೆ ಅನ್ನೋ ಒಂದು ಅವ್ರ ಮನೋಭಾವ. ಅದಕ್ಕೆ ಯಾರು ಎಷ್ಟು ಹೇಳಿದ್ರು ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ.
जी
ಈ ಥರ ತುಂಬ ಜನ ಇಲ್ಲಿ ವಾಲಂಟಿಯರ್ಸ್ ಬಂದಿದ್ದಾರೆ.
जी सर।
ಈ ಥರ ಇದು ಒಂದು ಭಂಡಾರ, ದೊಡ್ಡ ಭಂಡಾರ ಇದು. ಇದೇ ಥರ ಭಂಡಾರ ತುಂಬ ಭಂಡಾರಗಳು ಇದೆ. ನಾವು ಅಮರನಾಥ್ ಯಾತ್ರೆ ಹೋಗೋವರೆಗೂ ತುಂಬ ಭಂಡಾರ ಸಿಗುತ್ತೆ. ಈ ಥರ ಊಟದ ವ್ಯವಸ್ಥೆ ಆಗಲಿ, ಯಾವುದಕ್ಕೆ ಆಗಲಿ ಏನೂ ತೊಂದರೆ ಆಗ್ದಂಗೆ. ಸರ್ ನಮಸ್ತೆ ಸರ್. ಸರ್ ಆಪ್ಕಾ ನಾಮ್ ಸರ್?
रमेश जोड़ा।
ಪರಮೇಶ್ ಜೋಹಾರ್. ಆಪ್ ಕಮಿಟಿ ಕಾ ಮೇನ್ ದೋ ಜನ ನೋಡಿ ಇವರು ಈ ಏನು ಪಂಜಾಬ್ನ ಫಿರೋಜ್ಪುರ್ ಇದು ಲಂಗರ್ನ ಮುಖ್ಯಸ್ಥರು ಇವರಿಬ್ಬರು.
मेंबर मेंबर।
ಇವರು ಮೇಯ್ನ್ ಮುಖ್ಯಸ್ಥರು ಇವರೇ. ಇಲ್ಲಿ ಎಲ್ಲ ಇವ್ರ ನೇತೃತ್ವದಲ್ಲಿ ಇದೇನು ಊಟದ ವ್ಯವಸ್ಥೆ, ಪ್ರತಿಯೊಂದು ವ್ಯವಸ್ಥೆ ಇದೆ, ಎಲ್ಲ ಇವರೇ ಮಾಡ್ತಾ ಇದ್ದಾರೆ. ಅದಕ್ಕೆ ಇವರಿಗೆ ಭಗವಂತ ಬಾಬಾ ಅಮರ್ನಾಥ್ ಹೆಚ್ಚಿನ ಶಕ್ತಿ ಕೊಡಲಿ, ಆಯುಸ್ ಕೊಡಲಿ. ಇನ್ನು ಮುಂದಿನ ವರ್ಷ ಹೀಗೆ ಅವರು ಎಲ್ಲ ಥರದ ಸೇವೆ ಮಾಡೋದಕ್ಕೆ, ಭಕ್ತಾದಿಗಳು ಸೇವೆ ಮಾಡೋದಕ್ಕೆ ಭಗವಂತ ಅವರಿಗೆ ಹೆಚ್ಚಿನ ಶಕ್ತಿ ಆಯುಸ್ ಕೊಟ್ಟು. आपको मैं बोलता है, बाबा अमरनाथ जी ऐसा सेवा करने के लिए अभी शक्ति देना, अभी आयुष देना, ऐसे अभी आगे बहुत साल करते रहना कर को हमें भगवान अमरनाथ जी से प्रार्थना करता है। क्यों तो आप करने का काम बहुत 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 अच्छा काम है।
हाँ जी सर।
ऐसा काम सबको भी करने को नहीं आता है।
ਤੁਹਾਡੀ ਕਮੀ
ನೋಡಿ, ಈ ಥರ ಸೇವೆ ಮಾಡೋದು ಎಲ್ರಿಗೂ ಬರೋದಿಲ್ಲ. ಇವರು ಭಗವಂತ ಏನು ಭಕ್ತಾದಿಗಳು ಬರ್ತಾರೆ ಅವ್ರನ್ನ ಬಾಬಾ ಅಮರ್ನಾಥನ ಅವ್ರ ರೂಪದಲ್ಲಿ ನೋಡ್ತಾ ಇದ್ದಾರೆ. ಹಂಗಾಗಿ ದೇವರು ಇವ್ರಿಗೆ ತುಂಬ ಒಳ್ಳೇದು ಮಾಡಲಿ.
ਚਾਚਾ ਜਾਂ ਮਾਮੇ ਆ ਜਾਣ।
ಯಾರಿಗೇನು ಬೇಕಾದ್ರೂ ಕೊಡ್ತಾರೆ, ಇದು ಮಾಡ್ತಾ ಇದ್ದಾರೆ. ನೋಡಿ, ಇಲ್ಲಿ ಎಲ್ಲ ಥರದ್ದು ಊಟದ ವ್ಯವಸ್ಥೆ ಇದೆ. ನೋಡಿ, ಇದೆ ಪ್ರತಿಯೊಂದು ಇದೆ. ಮತ್ತು ಎಲ್ರಿಗೂ ತಟ್ಟೆ ವ್ಯವಸ್ಥೆ ಇದ್ದಾರೆ. ನೋಡಿ, ಇದು ಇಲ್ಲಿ ದೋಸೆ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿ ನೋಡಿ, ಇದು ದೋಸೆ. ಇಲ್ಲಿ ಎಲ್ರಿಗೂ ದೋಸೆ, ಎಷ್ಟು ಜನ ಬಂದವ್ರಿಗೂ ದೋಸೆನ ವ್ಯವಸ್ಥೆ ಮಾಡಿದ್ದಾರೆ. ದೋಸೆ ಫ್ರೀ ಇದೆ ಯಾವುದೂ ಇಲ್ಲಿ. ಇವರು ನೋಡಿ, ಇವರು ಅಡುಗೆ ಭಟ್ರು. ತುಂಬ ಜನ ಇಲ್ಲಿ 40 ಜನ ಇಲ್ಲಿ ಕೆಲಸ ಮಾಡ್ತಿದ್ದಾರೆ. ಇದರ ಒಂದು ಭಗವಂತನ ಸೇವೆ ಮಾಡೋದೇ ಇವ್ರಿಗೊಂದು ತುಂಬ ಅದೃಷ್ಟ ಅನ್ಕೊತಾರೆ. ಈ ಥರ ಇನ್ನೂ ಇದೇ ಥರ ತುಂಬಾ ಇದೆ ಲಂಗರು. ನಾನು ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತೀನಿ. ಧನ್ಯವಾದ.